ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಎರಡನೇ ತಾರೀಕು ಮಂಗಳವಾರ, ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಏಕಾದಶಿ. ಈ ಏಕಾದಶಿಗೆ ಅಪರಾ ಏಕಾದಶಿ ಅಂತ ಹೇಳಿ ಕರೀತಾರೆ. ಸಾಕ್ಷಾತ್ ಶ್ರೀಕೃಷ್ಣ ಯುಧಿಷ್ಠಿರನಿಗೆ ಈ ಏಕಾದಶಿಯ ಮಹತ್ವದ ಬಗ್ಗೆ ಕುರಿತು ತಿಳಿಸ್ತಾನೆ. ಅಪರಾ ನಾಮ ರಾಜೇಂದ್ರ ಅಪರ ಪುತ್ರದಾಯಿನಿ ಲೋಕೆ ಪ್ರಸಿದ್ಧತಾಂ ಯಾತಿ ಅಪರಾಂ ಯಸ್ತು ಸೇವತೆ. ಅಂದರೆ ಈ ಜ್ಯೇಷ್ಠ ಕೃಷ್ಣ ಏಕಾದಶಿಗೆ ಅಪರ ಅಂತ ಹೇಳಿ ಕರೀತಾರೆ. ಈ ಅಪರ ಏಕಾದಶಿ ಪುತ್ರರನ್ನು ಕೊಡುತ್ತೆ, ಸಂತಾನ ಭಾಗ್ಯವನ್ನು ಕೊಡುತ್ತೆ. ಈ ಅಪರ ಏಕಾದಶಿ ವ್ರತವನ್ನು ಮಾಡ್ತಕ್ಕಂಥವರು ಲೋಕದಲ್ಲಿ ಪ್ರಸಿದ್ಧರಾಗ್ತಾರೆ ಮತ್ತು ಬ್ರಹ್ಮಹತ್ಯಾದಿ, ಗೋಹತ್ಯಾದಿ, ಭ್ರೂಣಹತ್ಯಾದಿ ಅನೇಕ ಪಾಪಗಳನ್ನು ಕಳ್ಕೊಳ್ತಾರೆ. ಲೋಕದಲ್ಲಿ ಯಾವ ಯಾವ ರೀತಿಯ ಪಾಪಗಳು ಇದೆ, ಕರ್ಮಗಳು ಇದೆ, ಅದನ್ನೆಲ್ಲ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಈ ಅಪರ ಏಕಾದಶಿಗೆ ಇದೆ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಸೋಮವಾರ ದಶಮಿ ರಾತ್ರಿ ತಿಂಡಿಯನ್ನು ತಿನ್ನಬೇಕು, ಏಕಾದಶಿ ಪೂರ್ಣವಾಗಿ ಉಪವಾಸವನ್ನು ಮಾಡಬೇಕು. ಬುಧವಾರ ಬೆಳಗ್ಗೆ ಅಲ್ಪ ದ್ವಾದಶಿ ಇರೋದ್ರಿಂದ ಆರು ಐವತ್ತೆಂಟರ ಒಳಗೆ ಪಾರಣೆಯನ್ನು ಅಂದರೆ ಊಟವನ್ನು ಮಾಡಬೇಕು. ಹೀಗೆ ಪೂರ್ಣವಾಗಿ ಮಾಡಿ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿದಾಗ ಈ ರೀತಿಯಾದಂತಹ ಫಲಗಳು, ಕೃಷ್ಣ ಏನು ಹೇಳಿದಾನೆ ಆ ಫಲಗಳು ಖಂಡಿತ ಸರ್ವರಿಗೂ ಸಿದ್ಧಿಯಾಗತ್ತೆ. ಅಷ್ಟೇ ಅಲ್ಲ, ಈ ಏಕಾದಶಿ ಮಾಡೋದ್ರಿಂದ ಯಾವ ಯಾವ ಫಲ ಬರುತ್ತೆ ಅನ್ನೋದನ್ನು ನೋಡೋಣ. ಮಕರ ಮಾಸ ಮತ್ತು ಮಾಘ ಮಾಸ ಎರಡೂ ಸೇರಿ ಪ್ರಯಾಗದಲ್ಲಿ ಸ್ನಾನವನ್ನು ಮಾಡಿದ್ರೆ ಯಾವ ಫಲ ಬರುತ್ತೋ ಆ ಫಲ ಈ ಅಪರಾ ವ್ರತಾಚರಣೆಯಿಂದ ಬರುತ್ತೆ. ಕಾಶಿಯಲ್ಲಿ ಶಿವರಾತ್ರಿಯ ದಿವಸ ಉಪವಾಸ ಮಾಡಿದರೆ ಯಾವ ಪುಣ್ಯ ಬರುತ್ತೋ ಆ ಪುಣ್ಯ ಈ ಅಪರಾ ಸೇವನೆಯಿಂದ ಬರುತ್ತೆ. ಗಯೆಯಲ್ಲಿ ಪಿಂಡದಾನ ಮಾಡಿದರೆ ಪಿತೃಗಳಿಗೆ ತೃಪ್ತಿಯುಂಟಾಗಿ ಯಾವ ಪುಣ್ಯ ಬರುತ್ತೋ ಆ ಪುಣ್ಯ ಈ ಅಪರಾ ಸೇವನೆಯಿಂದ ಸಿಗತ್ತೆ. ಗುರುವು ಸಿಂಹರಾಶಿಯಲ್ಲಿ ಇದ್ದಾಗ ತೀರ್ಥ ಗೌತಮಿ ನದಿಯಲ್ಲಿ ಸ್ನಾನ ಮಾಡಿದರೆ ಯಾವ ಫಲ ಬರುತ್ತೋ ಆ ಫಲ ಈ ಏಕಾದಶಿಯಿಂದ ಬರುತ್ತೆ. ಮತ್ತು ಕೇದಾರದಲ್ಲಿ ತೀರ್ಥ ಸ್ನಾನ ಮಾಡಿ ಸ್ವಾಮಿಯ ದರ್ಶನ ಮಾಡಿದರೆ ಯಾವ ಫಲ ಬರುವುದೋ, ಮತ್ತು ಬದರಿಯಾಶ್ರಮದ ಯಾತ್ರೆ ಮಾಡಿ ಅಲ್ಲಿನ ತೀರ್ಥವನ್ನು ಸೇವಿಸಿದರೆ ಯಾವ ಫಲ ಬರುತ್ತೋ, ಸೂರ್ಯಗ್ರಹಣದಲ್ಲಿ ಕುರುಕ್ಷೇತ್ರದಲ್ಲಿ ಸ್ನಾನ ಮಾಡಿ ಯಾವ ಪುಣ್ಯ ಬರುತ್ತೋ ಅದು, ಮತ್ತು ಆನೆ ಕುದುರೆ ಸ್ವರ್ಣದಾನಗಳನ್ನು ಮಾಡಿ ಸಂಪೂರ್ಣವಾದ ದಕ್ಷಿಣೆಯನ್ನು ಕೊಟ್ಟು ಯಾಗ ಮಾಡಿದರೆ ಯಾವ ಪುಣ್ಯ ಬರುತ್ತೋ ಆ ಪುಣ್ಯವು ಈ ಅಪರಾ ಏಕಾದಶಿಯ ಸೇವನೆಯಿಂದ ಸಿದ್ಧಿಸುತ್ತೆ. ಈ ಅಪರ ಏಕಾದಶಿ ವ್ರತ ಪಾಪ ಅಂತಕ್ಕಂಥ ಮರಕ್ಕೆ ಕೊಡಲಿ, ಪಾಪವೆಂಬ ಸೌದೆಗೆ ಕಾಳ್ಗಿಚ್ಚು, ಪಾಪವೆಂಬ ಕತ್ತಲೆಗೆ ಸೂರ್ಯ, ಪಾಪವೆಂಬ ಜಿಂಕೆಗೆ ಸಿಂಹ, ಹೀಗೆ ಸಕಲ ಪಾಪವನ್ನು ಕಳೆಯತಕ್ಕಂಥ ಈ ಅಪರ ಏಕಾದಶಿಯ ದಿನ ಉಪವಾಸವನ್ನು ಮಾಡಿ ತ್ರಿವಿಕ್ರಮನನ್ನು ಪೂಜೆ ಮಾಡಬೇಕು. ಇದರಿಂದ ಎಲ್ಲ ಪಾಪಗಳನ್ನು ಕಳ್ಕೊಂಡು ವೈಕುಂಠವನ್ನು ಹೊಂದುತ್ತಾರೆ ಅಂತ ಹೇಳಿ ಕೃಷ್ಣ ಯುಧಿಷ್ಠಿರನಿಗೆ ಹೇಳ್ತಾನೆ. ಮತ್ತು ಈ ಕಥೆಯನ್ನು ಈ ದಿನ ಯಾರು ಶ್ರವಣ ಮಾಡ್ತಾರೆ ಮತ್ತು ಯಾರು ಓದುತ್ತಾರೆ ಅಂಥವರು ಸಾವಿರ ಗೋದಾನಗಳ ಫಲಗಳನ್ನು ಹೊಂದುತ್ತಾರೆ ಅಂತ ಕೂಡ ಹೇಳ್ತಾರೆ. ಈ ಅಪರ ಏಕಾದಶಿಯ ದಿನ ವಿಶೇಷವಾಗಿ ಉಪವಾಸವನ್ನು ಮಾಡಿ ತ್ರಿವಿಕ್ರಮ ದೇವರ ಸ್ತೋತ್ರವನ್ನು ಹೇಳಿಕೊಂಡು ಆನಂತರ ಹರಿವಾಣ ಸೇವೆ ಮತ್ತು ಭಜನೆ, ನೃತ್ಯ, ಜಾಗರಣೆಗಳನ್ನು ಮಾಡೋದ್ರಿಂದ ವಿಶೇಷವಾದಂತಹ ಪುಣ್ಯ ಸಿಗತ್ತೆ. ಹಾಗಾಗಿ ಈ ಬಂದಿರತಕ್ಕಂಥ ಈ ಅವಕಾಶವನ್ನು ಯಾರು ತಪ್ಪಿಸ್ಕೊಳ್ದೆ ಪ್ರತಿಯೊಬ್ಬರೂ ಕೂಡ ತಮಗೆ ಕೈಲಾದಷ್ಟು ಪ್ರಾಮಾಣಿಕವಾಗಿ ಈ ಉಪವಾಸವನ್ನು ಆಚರಣೆ ಮಾಡಿ ಭಗವಂತನಿಗೆ ತ್ರಿವಿಕ್ರಮ ತ್ರಿವಿಕ್ರಮ ದೇವರಿಗೆ ಸಮರ್ಪಣೆಯನ್ನು ಮಾಡಿ. ಶ್ರೀ ಪುರಂದರದಾಸರು ಏಕಾದಶಿಯ ಮಹಾತ್ಮೆ ಬಗ್ಗೆ ತಿಳಿಸ್ತಾ ಎಲ್ಲ ವ್ರತಗಳು ಏಕಾದಶಿಯ ಹಿಂದೆ ಅಂತ ಹೇಳಿದ್ದಾರೆ. ಅಂದರೆ ಈ ಏಕಾದಶಿಗೆ ನಮ್ಮ ಪುರಾಣದಲ್ಲಿ ಮಹತ್ತರವಾದ ಸ್ಥಾನವನ್ನು ಕೊಟ್ಟಿದ್ದಾರೆ. ಏಕಾದಶಿ ವ್ರತ ಒಂದು ಮಾಡ್ಕೊಳ್ತಾ ಬಂದರೆ, ಪ್ರತಿ ಏಕಾದಶಿ ನಮಗೆ ಸಾಧ್ಯವಾದಷ್ಟು ಏಕಾದಶಿ ವ್ರತವನ್ನು ಮಾಡ್ಕೊಳ್ತಾ ಬಂದರೆ ನಾವು ಯಾವುದೇ ವ್ರತದಲ್ಲಿ ಲೋಪದೋಷ ಆದರೂ ಕೂಡ ಭಗವಂತ ಅದನ್ನು ಕ್ಷಮ ಮಾಡ್ತಾನೆ ನಮಗೆ. ಈ ಏಕಾದಶಿಗೆ ಭಗವಂತ ಅತ್ಯುನ್ನತವಾದಂತಹ ಸ್ಥಾನವನ್ನು ಕೊಟ್ಟಿದ್ದಾನೆ. ಹಾಗಾಗಿ ನಾವು ಪ್ರತಿಯೊಬ್ಬರೂ ಕೂಡ ಈ ಏಕಾದಶಿ ವ್ರತವನ್ನು ಆಚರಣೆ ಮಾಡಿಕೊಂಡು, ಬೇರೆ ವ್ರತಗಳು ಮಾಡಬಾರ್ದು ಅಂತಲ್ಲ, ಬೇರೆ ವ್ರತಗಳು ಮಾಡಬೇಕು. ಆದರೆ ವಿಶೇಷ ಸನ್ನಿಧಾನ ಆ ದಿನದಲ್ಲಿ ಹರಿದಿನ ಅಂತ ಹೇಳಿ ಕರೆಸ್ಕೊಳ್ಳುತ್ತೆ. ದಶಮಿ, ಏಕಾದಶಿ, ದ್ವಾದಶಿ ದಿನಗಳಲ್ಲಿ ವಿಶೇಷವಾಗಿ ಭಗವಂತನ ಸನ್ನಿಧಾನ ಇರುತ್ತೆ. ಎಲ್ಲ ದಿನಗಳಲ್ಲೂ ಎಲ್ಲ ದೇವತೆಗಳ ಸನ್ನಿಧಾನ ಇರುತ್ತೆ. ನಾನು ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ ಯಾವ ಯಾವ ದಿನದಲ್ಲಿ ಯಾವ ಅಭಿಮಾನಿ ದೇವತೆ ಆ ದಿನಕ್ಕೆ ಅಂತ ಹೇಳಿ. ಅದರಲ್ಲಿ ವಿಶೇಷವಾಗಿ ಹರಿದಿನ, ದಶಮಿ, ಏಕಾದಶಿ, ದ್ವಾದಶಿಗಳಲ್ಲಿ ಭಗವಂತನ ಪೂರ್ಣ ಸನ್ನಿಧಾನ ಇರುತ್ತೆ. ಹಾಗಾಗಿ ಆ ದಿನಗಳಲ್ಲಿ ನಾವು ಬೇರೆ ಎಲ್ಲವನ್ನ ಬಿಟ್ಟು ಭಗವಂತನಲ್ಲಿ ಮನಸ್ಸನ್ನು ಇಟ್ಟು ಅವನಲ್ಲಿ ಕೇಂದ್ರೀಕೃತವಾಗಿ ಉಪವಾಸಾದಿಗಳನ್ನು, ಧರ್ಮದಲ್ಲಿ ಏನು ಹೇಳಿದೆ ಆ ರೀತಿ ಉಪವಾಸಾದಿಗಳನ್ನು ಮಾಡಿ ಭಜನೆ ನರ್ತನಗಳಿಂದ ಭಗವಂತನನ್ನು ಸಂತೋಷಪಡಿಸಿದ್ರೆ ನಮಗೆ ಸದಾ ರಕ್ಷಣೆ ಮಾಡ್ತಾನೆ. ಯಾವುದೇ ಕಂಟಕ ನಮ್ಮ ಜೀವನದಲ್ಲಿ ಬರೋದಿಲ್ಲ ಮತ್ತು ಮೋಕ್ಷ ಅಂತೂ ಸಿದ್ಧಿ ಅದು. ಈ ರೀತಿಯಾದಂತಹ ದೊಡ್ಡ ದೊಡ್ಡ ಏಕಾದಶಿಗಳನ್ನು ಮಾಡೋದ್ರಿಂದ ಬ್ರಹ್ಮಹತ್ಯಾದಿ ಪಾಪಗಳು ಪರಿಹಾರ ಆಗುತ್ತೆ. ಹಾಗಾಗಿ ನಮಗೆ ಯಾವುದೇ ಗ್ರಹದೋಷ ಬಾಧೆ ಇರೋದಿಲ್ಲ. ಏಕಾದಶಿ ಮಾಡುವಾಗ ಅಷ್ಟೇ ತ್ರಾಸು ನಮಗೆ. ಏಕಾದಶಿಯನ್ನು ಮಾಡಿ ಮಾರನೇ ದಿನ ಬೆಳಗ್ಗೆ ದ್ವಾದಶಿ ಪಾರಣೆಯನ್ನು ಮಾಡಿ ಭಗವಂತನ ಮುಂದೆ ಸಮರ್ಪಣೆ ಮಾಡುವಾಗ ಆಗ್ತಕ್ಕಂಥ ಆನಂದ ಅದು ವರ್ಣ ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದು ಅನುಭವಿಸಿಯೇ ನೋಡಬೇಕು. ಉಪವಾಸ ಮಾಡಿದಂತಹ ಎಲ್ಲ ತ್ರಾಸು ಹೋಗಿ ಎಷ್ಟು ಆನಂದ ಆಗತ್ತೆ. ಇಂಥ ಆನಂದವನ್ನು ಏಕಾದಶಿ ಮಾಡಿದ್ರೆ ಭಗವಂತ ಸತತವಾಗಿ ಮೋಕ್ಷದಲ್ಲಿಟ್ಟು ಈ ಆನಂದವನ್ನು ಕೊಡ್ತಾನೆ. ಹಾಗಾಗಿ ಸಾಧ್ಯವಾದಷ್ಟು ಎಲ್ಲರೂ ಕೂಡ ಈ ಏಕಾದಶಿ ಮಹಿಮೆಗಳನ್ನು ತಿಳ್ಕೊಂಡು, ಆ ದಿನದ ವಿಶೇಷವನ್ನು ತಿಳ್ಕೊಂಡು ಈ ವ್ರತವನ್ನು ಮಾಡಿ ನಮ್ಮ ಮುಂದಿನ ಸಂತತಿಗೂ ಇದನ್ನು ನಾವು ತಿಳಿಸಿಕೊಡಬೇಕು. ಬೇರೆ ಬೇರೆ ದಿನಗಳಲ್ಲಿ ಬೇರೆ ಬೇರೆ ದೇವತೆಗಳು ಅಭಿಮಾನಿ ದೇವತೆ ಆಗಿರ್ತಾರೆ. ಈ ಹರಿದಿನದ ದಶಮಿ, ಏಕಾದಶಿ, ದ್ವಾದಶಿ ದಿನದಲ್ಲಿ ಸಾಕ್ಷಾತ್ ಭಗವಂತನೇ ಲಕ್ಷ್ಮೀರಮಣನಾದಂತಹ ಭಗವಂತನೇ ಇದಕ್ಕೆ ಅಭಿಮಾನಿಯಾಗಿರ್ತಾನೆ. ಹಾಗಾಗಿ ಹೆಚ್ಚಿನ ಫಲವನ್ನು ನಮಗೆ ನೀಡ್ತಾನೆ. ಇಂತು ಶ್ರೀ ಪದ್ಮಪುರಾಣದ ಉತ್ತರಾಖಂಡದ ಉಮಾಪತಿ ನಾರದರ ಸಂವಾದದೊಳಗಿನ ಕೃಷ್ಣ ಯುಧಿಷ್ಠಿರ ಸಂವಾದದಲ್ಲಿ ಜ್ಯೇಷ್ಠ ಕೃಷ್ಣ ಅಪರ ಏಕಾದಶಿಯ ವರ್ಣನೆ ಎಂಬ ಐವತ್ತೆರಡನೇ ಅಧ್ಯಾಯ ಸಂಪೂರ್ಣ ಆಯಿತು. ಎಲ್ಲರಿಗೂ ಹರಿದಿನದ ಶುಭಾಶಯಗಳು. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.